ಸಾರ್ವಜನಿಕರ ದಾಖಲೆಗಳಿಗಾಗಿ ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ಸರ್ಕಾರವು ಭೂ ಸುರಕ್ಷಾ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇದೆ ಅಂತೇಳಿ ಶಾಸಕರಾದ ಬಸವರಾಜ ಶಿವಗಂಗಾ ಹೇಳಿದರು. ಭಾನುವಾರ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ತಾಲೂಕು ಕಚೇರಿ ಮತ್ತು ನೋಂದಣಾ ಇಲಾಖೆಗಳ ಮತ್ತು ಎಲ್ಲ ಭೂ ದಾಖಲೆಗಳ ಡಿಜಿಟಲೀಕರಣ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿ, ಹಳೆಯ ದುಸ್ಥಿತಿಯಲ್ಲಿರುವ ಭೂ ದಾಖಲೆಗಳನ್ನು ಶಾಶ್ವತ ದಾಖಲೆಗಳನ್ನಾಗಿ ಪರಿವರ್ತನೆ ಮಾಡುವ ಉದ್ದೇಶದಿಂದ ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರು ಹೆಚ್ಚು ಕಾಳಜಿ ವಹಿಸಿ ಈ ಯೋಜನೆ ಅನುಷ್ಠಾನ ಮಾಡಿದ್ದಾರೆ ಎಂದರು. ಹಾಗೆಯೇ ತಹಶೀಲ್ದಾರ್ ಶಂಕರಪ್ಪನವರು ಮಾತನಾಡಿ, ಇದೊಂದು ಉತ್ತಮ ಯೋಜನೆಯಾಗಿದ್ದು ಹಳೆಯ ದಾಖಲೆಗಳನ್ನು ಸಂರಕ್ಷಿಸುವುದು ಮತ್ತು ಕಳವಾಗದಂತೆ ಮತ್ತು ತಿದ್ದಲು ಅಸಾಧ್ಯವಾಗದಂತಹ ಕ್ರಮವಾಗಿದೆ. ನೇರವಾಗಿ ಸಾರ್ವಜನಿಕರೇ ಡಿಜಿಟಲ್ ಮಾಧ್ಯಮದಿಂದ ಭೂ ದಾಖಲೆಗಳನ್ನು ಪಡೆದುಕೊಳ್ಳಲು ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ವಿಳಂಬ, ಅಡೆತಡೆಗಳನ್ನು ಆಲಿಸಿ ತ್ವರಿತ ಆಡಳಿತ ಸೇವೆಯನ್ನು ಒದಗಿಸುವ ಪ್ರಯತ್ನ ಇದಾಗಿದ್ದು, ರೆಕಾರ್ಡ್ ರೂಮ್ಗಳಿಂದ ಪಡೆದುಕೊಳ್ಳಲು ಇರುವ ತೊಂದರೆಗಳನ್ನು ನಿವಾರಣೆ ಮಾಡುವುದು ಮುಖ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಇಒ ಆದಂತಹ ಉತ್ತಮ್ ಹಾಗೂ ತಾಲೂಕು ಮಟ್ಟದ ಇತರೆ ಅಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇದು ಒಂದು ಎಡ್ಜ್ಗಳು ನೋಡ್ರಿ, ಒಂದು 50 ವರ್ಷ 5 ಟ್ರ್ಯಾಕ್ ಮಾಡ್ರಿ. ಇದು ಒಂದು ಹೋಯ್ತಾರೆ ಮತ್ತೆ ಸಿಗಲ್ಲ. ಅಂಥವೆಲ್ಲ ಹುಷಾರಿ. ಇಲ್ಲಾಂದ್ರೆ ಪರ್ಮನೆಂಟ್ ಇದಾಗೋದು. ಈ ಎಡ್ಜ್ಗಳು ಕಟಿಂಗ್. ಮಾನ್ಯ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಭೂ ದಾಖಲೆಗಳ ಡಿಜಿಟಲೀಕರಣವನ್ನು ಈ ದಿವಸ ನಮ್ಮ ಚನ್ನಗಿರಿಯ ತಾಲೂಕು ಕಚೇರಿಯಲ್ಲಿ ಆರಂಭಿಸಲಾಯಿತು. ಇದರಿಂದ ನಮ್ಮಲ್ಲೇನು ರೈತರಿಗೆ ತೊಂದರೆ ಆಗ್ತಾ ಇತ್ತು, ಯಾವುದೇ ರೀತಿಯ ದಾಖಲೆಗಳು ಸರಿಯಾಗಿ ಸಿಗ್ತಾ ಇರಲಿಲ್ಲ, ದಾಖಲೆಯ ತಿದ್ದುಪಡಿಗಳೆಲ್ಲ ಆಗಂಥ ವ್ಯತ್ಯಾಸಗಳನ್ನ ಈ ದಿನ ಆ ಥರ ಯಾವುದೇ ರೀತಿ ಆಗದೆ ರೀತಿಯಲ್ಲಿ ಒಂದು ಡಿಜಿಟಲ್ ಸ್ಪರ್ಶದಿಂದ ಒಂದು ಉತ್ತಮವಾದ ಜನಪರ ಆಡಳಿತ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಒಂದು ಉತ್ತಮವಾದಂಥ ಈ ಒಂದು ಭೂ ದಾಖಲೆಗಳ ಡಿಜಿಟಲೀಕರಣ ಈ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಮಾಡಿರೋದ್ರಿಂದ ಸರ್ಕಾರಕ್ಕೆ ನಮ್ಮೆಲ್ಲರ ಚನ್ನಗಿರಿ ಜನತೆಯ ಸಮಸ್ತ ನಾಗರಿಕ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಒಂದು ರಾಷ್ಟ್ರೀಯ ಪ್ರತಿಭಾನ್ವೇಷಣೆ ಪರೀಕ್ಷೆ ಅಂತ ಕರೀತಾರೆ, National Means cum Merit Scholarship. ಇಂಥ ಒಂದು 10 ದಿವಸಗಳ ತರಬೇತಿ ಶಿಬಿರವನ್ನು ಇವತ್ತು ಮುಕ್ತಾಯಗೊಳಿಸಿ ಬಹಳ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸೋದಕ್ಕೆ ನೀವೆಲ್ಲ ರೆಡಿ ಇದ್ದೀರಿ, ಹೌದಲ್ಲ? ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಎರಡು ಜನ ಪ್ರಾಂಶುಪಾಲರುಗಳು ಅಥವಾ ಹೆಡ್ ಮಾಸ್ಟರ್ಗಳು ಮತ್ತೆ ಈ ಸಂಪನ್ಮೂಲ ವ್ಯಕ್ತಿಗಳು ತುಂಬಾ ಇಚ್ಛಾಶಕ್ತಿ ದೊಡ್ಡದು.
ಯಾರಾದ್ರೂ ಒಂದ್ಸರಿ ನಾವು ನಿಮ್ಮನ್ನ ಪ್ರೇರಣೆಗೊಳಿಸ್ಬೋದು, ಈ ತರ ಮಾಡ್ರಿ ಅಂತ ಹೇಳ್ಬೋದು. ಪ್ರತಿ ದಿವಸನೂ ಬಂದು ನಿಮಗೆ ಪೋಸ್ಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅರಿವಿರ್ಬೇಕು ಅಂತಾರೆ, ತಿಳುವಳಿಕೆ ಇರಬೇಕು ಅಂತಾರೆ, ಜ್ಞಾನ ಇರಬೇಕು ಅಂತ. ಸೊ ನಾನು ನೀಡಿರುವಂತ ಮಾರ್ಗದರ್ಶನವನ್ನು ಪಡ್ಕೊಂಡು ಕಳೆದ ವರ್ಷನೂ ಅತ್ಯುತ್ತಮವಾಗಿ ನೀವು ತರಬೇತಿಯನ್ನು ಮಾಡಿದ್ರಿಂದ ನಾವು ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ 66 ಮಕ್ಕಳು, 174ರಲ್ಲಿ 66, 38% ಮಕ್ಕಳು ನಮ್ಮ ತಾಲೂಕಿನ ಮಕ್ಕಳು ಆಯ್ಕೆ ಆಗಿದ್ರು. ಸೊ ಇದೊಂದು ದೊಡ್ಡ ಸಾಧನೆ. ಮೊದಲೆಲ್ಲ 10-12 ಮಕ್ಕಳು ಆಯ್ಕೆ ಆಗ್ತಿದ್ರು. ಈಗ ಹೆಚ್ಚು ಕಡಿಮೆ 66 ಮಕ್ಕಳಿಗೆ ಅಂದ್ರೆ ಇಂಟು 48,000 ಅಂದ್ರೆ 32 ಲಕ್ಷ ಚಿಲ್ಲರೆ ಅಷ್ಟು ಅಮೌಂಟ್ ಆಗುತ್ತೆ. ಅಷ್ಟು ವಿದ್ಯಾರ್ಥಿ ವೇತನಕ್ಕೆ ನಾವೆಲ್ಲ ಕಾರಣೀಭೂತರಾಗಿದ್ವಿ. ಸೊ ಈಗೇನಂತ ಅಂದ್ಕೊಂಡಿದ್ವಿ ಅಂತಂದ್ರೆ, ಇನ್ನೂ ಈ ಮಕ್ಕಳ ಸಂಖ್ಯೆ ಜಾಸ್ತಿ ಮಾಡಬೇಕು, ಇನ್ನೂ ಹೆಚ್ಚಿನ ಮಕ್ಕಳು ಆಯ್ಕೆ ಆಗ್ಬೇಕು. ಜೊತೆಗೆ ಇದು ಬರೀ ಸ್ಕಾಲರ್ಶಿಪ್ಗೋಸ್ಕರ ಇರ್ತಕ್ಕಂಥ ಯೋಜನೆ ಅಲ್ಲ. ಮುಂದೆ ನೀವು ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಎದುರಿಸೋದಕ್ಕೆ ನೀವು ಬ್ಯಾಂಕಿಂಗ್ ಪರೀಕ್ಷೆ ಬರಿತೀರಾ, ರೈಲ್ವೆ ಬರಿತೀರಾ, ಪೋಸ್ಟಲ್ ಬರಿತೀರಾ, PSI ಬರಿತೀರಾ, FDA ಬರಿತೀರಾ, SDA ಬರಿತೀರಾ, ಪೊಲೀಸ್ ಕಾನ್ಸ್ಟೇಬಲ್ ಬರಿತೀರಾ, ಎಲ್ಲಾ ಪರೀಕ್ಷೆಗಳಿಗೂ ಇದು ಬೇಸ್. ಈಗ ನೀವು ಕಲ್ತಿರೋದ್ರಲ್ಲಿ GMAT ಪೇಪರ್ಗೆ ಹೋದ್ರೆ ಸೊ ಒಂದು ಪಾರ್ಟ್ ಕಂಪಲ್ಸರಿ ಇರುತ್ತೆ. ಈವನ್ IAS paper ಇರುತ್ತೆ, ಒಂದು ಕಂಪಲ್ಸರಿ ಪೇಪರ್ ಅಂತ ಇರುತ್ತೆ, CSAS ಅಂತ. ಈ ತರಬೇತಿಯಲ್ಲಿ ಯಾರು ಟಾಪರ್ಸ್ ಮಾರ್ಕ್ಸ್ ತೆಗಿತೀರೋ ಆ IAS CSAS paper ಕೊಟ್ಟರೆ ನಮ್ಮ ಹುಡುಗರು 100% ಕ್ಲಿಯರ್ ಮಾಡ್ತಾರೆ. ಅದಕ್ಕೆ ಫೌಂಡೇಶನ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಹಂತದಿಂದಲೇ ನಾವು ನಿಮಗೆ ಬುನಾದಿ ಹಾಕಿದ್ರೆ ಮುಂದೆ ನಿಮಗೆ ಇಂಥ ದೊಡ್ಡ ದೊಡ್ಡ ಪರೀಕ್ಷೆಗಳನ್ನು ಎದುರಿಸೋದಕ್ಕೆ ಬಹಳ ಸುಲಭ ಆಗ್ತದೆ. ಜೊತೆಗೆ ನಿಮಗೆ NMMSಗೋಸ್ಕರ ಇವತ್ತು ಈ ಶಾಲೆಯಲ್ಲಿ ನಿಮ್ಗೆ 10 ದಿವಸಗಳ ಕಾಲ ಒಂದ್ ಕಡೆ ಕೂರಿಸ್ಬಿಟ್ಟು 4 ಶಾಲೆಯ 4-5 ಶಾಲೆಯನ್ನ ಮಕ್ಕಳನ್ನ ಒಂದ್ ಕಡೆ ಕೂರಿಸಿ ಅವರಿಗೆ ಊಟ ವಸತಿ ಎಲ್ಲ ಫ್ರೀ. ನಿಮ್ ಕೈಗೆ ಯಾವ್ದಾದ್ರು ದುಡ್ಡು ತಗೊಂಡಿವಾ? ಎಲ್ಲ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಗೆ ಇವತ್ತು ತರಬೇತಿ ಕೊಡಿಸಿದ್ವಿ. ಬೆಳಗಾಂ ಅಲ್ಲೆಲ್ಲ ಹೋದ್ರೆ ಇದೇ ಒಂದು ದೊಡ್ಡ ಲಾಭ. NMMS ತರಬೇತಿ ಸೆಂಟರ್ ಅಂತಾರೆ ಬಹಳ ಮಾಡ್ಕೊಂಡ್ಬಿಟ್ಟಾರೆ. ಅವರಿಗೆ 25,000 30,000 ಫೀಸು ವರ್ಷದ ಮುಂಚೆನೆ ಪ್ರಾರಂಭ ಮಾಡ್ತಾರೆ. ಅಂದ್ರೆ ಈ ಪರೀಕ್ಷೆಯ ಪ್ರಾಮುಖ್ಯತೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ನಮ್ಮಲ್ಲಿ ಗೊತ್ತಿಲ್ಲ. ನೋಡಿ ನೀವು.
ಇಲ್ಲಿ ಬರೋಕ್ಕಿಂತ ಮುಂಚೆ ಅನ್ಕೊಂಡಿದ್ದು ಹೇಗಪ್ಪ ಅಲ್ಲಿ ನಾವು ಇಲ್ಲ ಅಂದ್ರೆ ಸ್ಕೂಲಲ್ಲಿ ನಮ್ಮ ಟೀಚರ್ಸ್ ಇದ್ರು, ಅಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಬರ್ಬೇಕಾದ್ರೆ ಫಸ್ಟಿಗೆ ಭಯ ಅನ್ನಿಸ್ತು ನಮಗೆ, ಇಲ್ಲಿ ಎಷ್ಟೊಂದು ಜನ ಇರ್ತಾರೆ ಏನು ಅಂತ. ಆದರೆ ಇಲ್ಲಿಗೆ ಬಂದಮೇಲೆ ಇಲ್ಲಿ ಬಂದು ಪಾಠ ಮಾಡಿರೋ ಪ್ರತಿಯೊಬ್ಬ ಟೀಚರ್ಸು ಕೂಡ ನಮಗೆ ಯಾವುದೇ ಭಯ ಇಲ್ದಿರೋ ರೀತಿ, ಏನೋ ಇದು ನಮ್ಮ ಸ್ಕೂಲೇ ಅನ್ನೋ ರೀತಿ ಅವರು ನಮ್ಗೆ ಅಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ.
ಮತ್ತೆ ನಮಗೆ ಕೆಲವೊಂದು ಶಾಲೆಗಳಲ್ಲಿ ಈ ರೀತಿ NMMSಗೆ ತರಬೇತಿನೇ ನೀಡ್ತಿಲ್ಲ. ಆದರೆ ನಮ್ಮ ಎಲ್ಲ ಆದರೆ ಇಲ್ಲಿ ಜೂನಿಯರ್ ಕಾಲೇಜು ಮತ್ತು ಗರ್ಲ್ಸ್ ಹೈ ಸ್ಕೂಲ್ ಆಗಿರ್ಬೋದು, ಮಣ್ಣಮ್ಮ ಯಾವುದೇ ಎಲ್ಲ ಸ್ಕೂಲ್ಗಳು ಕೂಡ ಅಷ್ಟೊಂದು ದಿನಗಳ ಕಾಲ ನಮಗೆ ಅವ್ರ ಕ್ಲಾಸ್ಗಳು ಕೂಡ ಟೀಚರ್ಸ್ ಎಲ್ಲ ಬಿಟ್ಟು ನಮ್ಮನ್ನ ನಾವು ಪಾಸ್ ಆಗಲಿ ನಮಗೋಸ್ಕರ ಇಷ್ಟೊಂದು ಕಷ್ಟಪಡ್ತಿರೋ ನಮ್ಮ ಟೀಚರ್ಸಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮತ್ತು BO sir ಅಷ್ಟೇ, ಈ ದೊಡ್ಡ ಇಂಥ.